ಧರ್ಮ ಅಧರ್ಮ ಇವೆರಡರಲ್ಲಿ ಧರ್ಮನೇ ಕಾಯೋದು. ತತ್ಕಾಲಕ್ಕೆ ಅಧರ್ಮ ಇರಬಹುದು, ಶಾಶ್ವತವಾಗಿ ಉಳಿಯೋದು ಅಂದ್ರೆ ಧರ್ಮ.
ಗ್ರಾಮಾಂತರದಲ್ಲಿ ಡಾಕ್ಟರ್ ಮಂಜುನಾಥ್ ಅವ್ರು ಗೆಲ್ಲಬೇಕು, ದಕ್ಷಿಣದಲ್ಲಿ ತೇಜಸ್ವಿ ಸೂರ್ಯ ಅವ್ರು ಗೆಲ್ಲಬೇಕು. ಇದಕ್ಕೆ ಎರಡಕ್ಕೂ ಕೂಡ ಹೆಚ್ಚು ಕಾನ್ಸಂಟ್ರೇಷನ್ ಅನ್ನ ನಾವು ಮಾಡೋಣ.
ಮೋದಿಯವರ ಸಂದೇಶ ಕೂಡ ಹಾಗೆ ಇದೆ. ನನಗೆ ಈ ಇವತ್ತು ಬಿಜೆಪಿ ಲೋಕಸಭಾ ಸದಸ್ಯರ ಸಂಖ್ಯೆ ನನಗೆ ನಾನೂರು ಬೇಕು ಅಂತ ಅವರು ಒಂದು ಮನವಿಯನ್ನು ಮಾಡಿದ್ದಾರೆ. ತಮ್ಮೆಲ್ಲರ ಸಹಕಾರದಿಂದ, ತಮ್ಮೆಲ್ಲರ ಆಶೀರ್ವಾದದಿಂದ ಈ ನಾನೂರು ಬಿಜೆಪಿ ಲೋಕಸಭಾ ಸದಸ್ಯರ ಪಟ್ಟಿಯಲ್ಲಿ ನನ್ನ ಹೆಸರು ಇರುತ್ತೆ ಅಂತ ನನ್ಗೆ ಆತ್ಮವಿಶ್ವಾಸ ಇದೆ.
ಈ ಗ್ರಾಮಾಂತರ ಚುನಾವಣೆಯಲ್ಲಿ ನೂರಕ್ಕೆ ನೂರು ನಮ್ಮ ಡಾಕ್ಟರ್ ಮಂಜುನಾಥ್ ಅವ್ರು ಗೆಲ್ಲೋದ್ರಲ್ಲಿ ಯಾವುದೇ ರೀತಿಯಾದಂಥ ಅನುಮಾನ ಇಲ್ಲ.
ನಿಮ್ಮೆಲ್ಲರ ಆಶೀರ್ವಾದದಿಂದ ಡಾಕ್ಟರ್ ಮಂಜಣ್ಣವರು ಗೆಲ್ಲೋದಂತೂ ಖಚಿತ. ಕೇಂದ್ರದಲ್ಲಿ ಹೆಲ್ತ್ ಮಿನಿಸ್ಟರ್ ಟಿಕೆಟ್ ಕೊಟ್ಟಿಲ್ಲ, ಮುಂದೆ ಹೆಲ್ತ್ ಮಿನಿಸ್ಟರ್ ಆಗಿದ್ರು ಕ್ಯಾಬಿನೆಟ್ ಅಲ್ಲಿ. ಯಾಕೆಂದ್ರೆ ಅವೆಲ್ಲ ಶುಭ ಸೂಚನೆ ಏನೋ ಮಂಜಣ್ಣನ್ ಮಾಡ್ತಾರೆ ಅಂದ್ಬಿಟ್ಟು ಏನೋ. ಅದರಿಂದ.
ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕ ಎಂ ಸತೀಶ್ ರೆಡ್ಡಿರವರ ಮನೆ ಆವರಣದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ಡಾಕ್ಟರ್ ಸಿಎನ್ ಮಂಜುನಾಥ್ ರವರು ಸಾರ್ವಜನಿಕವಾಗಿ ಮತಯಾಚನೆ ಮಾಡಿದರು. ಇನ್ನು ಈ ವೇಳೆ ಶಾಸಕ ಎಂ ಸತೀಶ್ ರೆಡ್ಡಿರವರು ಮತ್ತು ಜೆಡಿಎಸ್ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಗೊಟ್ಟಿಗೆರೆ ಮಂಜುನಾಥ್ ರವರು ಮಾತನಾಡಿ, ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಸಿಎನ್ ಮಂಜುನಾಥ್ ರವರು ಕಳೆದ ಮೂವತ್ತೈದು ವರ್ಷಗಳಿಂದ ಆರೋಗ್ಯ ಕ್ಷೇತ್ರಕ್ಕೆ ತನ್ನದೇ ಆದ ಕೊಡುಗೆ ನೀಡಿದ್ದಾರೆ. ಇಂತಹ ಜನಪರ ವ್ಯಕ್ತಿ ಲೋಕಸಭೆ ಚುನಾವಣೆಯಲ್ಲಿ ಅಧಿಕ ಮತಗಳಿಂದ ಗೆದ್ದು ಲೋಕಸಭೆಗೆ ಆಯ್ಕೆಯಾಗಿ ಇನ್ನಷ್ಟು ಜನರ ಸೇವೆ ಮಾಡುವಂತಹ ಶಕ್ತಿ ಭಗವಂತ ಅವರಿಗೆ ಕಲ್ಪಿಸಲಿ ಹಾಗೂ ನರೇಂದ್ರ ಮೋದಿರವರ ಕೈಬಲಪಡಿಸಲಿ ಎಂದು ಶುಭ ಹಾರೈಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ಮುಖಂಡರು ಭಾಗವಹಿಸಿದರು.
ಜಯದೇವ ಆಸ್ಪತ್ರೆಗೆ ಭೇಟಿ ಮಾಡದೇ ಇರೋರು ಯಾರೂ ಇಲ್ಲ, ನಾನು ಸೇರಿ ಇಲ್ಲಿ ಇರೋಂಥವ್ರೆಲ್ಲರೂ ಕೂಡ ಲಕ್ಷಾಂತರ ಜನಕ್ಕೆ ಹೃದಯ ಚಿಕಿತ್ಸೆಯನ್ನ ಮಾಡಿ, ಅದು ಬಡವರು ಅಂತ ಹೇಳಿದಾಗ ಅಥವಾ ಬಿ ಪಿ ಎಲ್ ಕಾರ್ಡ್ ಇಲ್ಲದೆ ಇದ್ರೂ ಕೂಡ ನಾವು ಅವರ ಒಬ್ರು ನರ್ಸ್ ಇದ್ದಾರೆ, ಸಾರಾ ಸಿಸ್ಟರ್ ಹತ್ರನೇ ಅರ್ಧ ಕೆಲಸ ಆಗ್ಬಿಡ್ತಾ ಇತ್ತು. ಆ ರೀತಿ ನಮ್ಮ ಮಂಜುನಾಥ್ ಅವರು ಅವ್ರಿಗೆಲ್ಲರಿಗೂ ಕೂಡ ಟ್ರೈನ್ ಮಾಡಿದ್ರು. ಯಾರೇ ಬಡವರು ಬಂದ್ರು ಕೂಡ ಅವ್ರಿಗೆ ತುಂಬಾ ಕಡಿಮೆ ದರದಲ್ಲಿ ಅಥವಾ ಉಚಿತವಾಗಿ ಚಿಕಿತ್ಸೆ ಸಿಗೋ ರೀತಿಯಲ್ಲಿ ಮಾಡಿದಂತ ಒಬ್ಬ ಉತ್ತಮ ವ್ಯಕ್ತಿ ಇವತ್ತು ನಮ್ಮ ಬೆಂಗಳೂರು ಗ್ರಾಮಾಂತರದಲ್ಲಿ ಚುನಾವಣೆಗೆ ನಿಂತಿದ್ದಾರೆ. ಹಿಂದೆ ನಾವೆಲ್ಲರೂ ಕೂಡ ಎಂ ಶ್ರೀನಿವಾಸ್ ಅವರ ಕನಕಪುರಕ್ಕೆ ನಿಂತಾಗ ರಾತ್ರಿ ಹಗಲು ನಾವು ತೊಂಬತ್ತಾರಲ್ಲಿ ಗೆದ್ದಿದ್ವಿ, ಎಲ್ಲರಿಗೂ ಕೂಡ ಜ್ಞಾಪಕ ಇದೆ. ರಾತ್ರಿ ಹಗಲು ಕೆಲಸ ಮಾಡಿದ್ವಿ. ಈಗಲೂ ಕೂಡ ಜನ ತಾವೇ ಸ್ವಯಂ ಪ್ರೇರಿತರಾಗಿ ಬಂದು ಮತ ಹಾಕ್ಲಿಕ್ಕೆ ರೆಡಿ ಇದ್ದಾರೆ. ನಾವು ಅವ್ರನ್ನ ಕರ್ಕೊಂಬಂದು ಓಟ್ ಹಾಕ್ಸೋಂಥ ಕೆಲಸ ಮಾಡ್ಬೇಕಾಗಿದೆ. ಯಾರೇ ಚುನಾವಣೆಗೆ ನಿಂತಿರ್ಲಿ ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋದು ಬೇಡ. ನಮ್ಮ ಗುರಿ ಏನಿದ್ರು ಗೆಲುವಿನತ್ತ ಸಾಗ್ಬೇಕಷ್ಟೇ. ಆ ಗುರಿಯನ್ನ ಇಟ್ಕೊಂಡು ನಾವೆಲ್ಲ ಕೆಲಸ ಮಾಡ್ಬೇಕಾಗಿದೆ. ಇಲ್ಲಿ ನಮ್ಮ ಬೆಂಗಳೂರು ದಕ್ಷಿಣ ಕ್ಷೇತ್ರದ ನಮ್ಮೆಲ್ಲ ಮುಖಂಡರು ಮತ್ತೆ ಆನೇಕಲ್ನ ಮುಖಂಡರು ಕೂಡ ಇದ್ದಾರೆ, ಮತ್ತೆ ಬೊಮ್ಮನಹಳ್ಳಿ ಕ್ಷೇತ್ರದ ಮುಖಂಡರು ಬಿ ಟಿ ಎಂ ಇಂದ ಬಂದಿರೋಂಥವ್ರು ಅನೇಕರು ಕೂಡ ಇಲ್ಲಿ ನಾವು ಸೇರಿದ್ದೇವೆ. ಮಂಜಣ್ಣ ಅವರು, ನಮ್ಮ ರವಿ ಅಣ್ಣ ಅವರು, ನಮ್ಮೆಲ್ಲ ಮಹಾನಗರ ಪಾಲಿಕೆ ಸದಸ್ಯರು, ನಗರಸಭಾ ಸದಸ್ಯರು ಎಲ್ಲರೂ ಕೂಡ ನಾವು ಇಲ್ಲಿ ಸೇರಿದ್ದೇವೆ. ನಮ್ಮೆಲ್ಲರ ಉದ್ದೇಶ ಒಂದೇ, ಗ್ರಾಮಾಂತರದಲ್ಲಿ ಡಾಕ್ಟರ್ ಮಂಜುನಾಥ್ ಅವ್ರು ಗೆಲ್ಲಬೇಕು, ದಕ್ಷಿಣದಲ್ಲಿ ತೇಜಸ್ವಿ ಸೂರ್ಯ ಅವ್ರು ಗೆಲ್ಲಬೇಕು. ಇದಕ್ಕೆ ಎರಡಕ್ಕೂ ಕೂಡ ಹೆಚ್ಚು ಕಾನ್ಸಂಟ್ರೇಷನ್ ಅನ್ನ ನಾವು ಮಾಡೋಣ. ಡಾಕ್ಟರ್ ಮಂಜುನಾಥ್ ಅವರು ಸುಮಾರು ವರ್ಷಗಳಿಂದ ಸೇವೆಯನ್ನ ಮಾಡಿದ್ದಾರೆ. ಜನ ಅವ್ರ ಪರ ಇದ್ದಾರೆ. ನೀವು ಹತ್ತು ಜನ ಕೇಳಿ, ನಾನೇ ನೋಡಿದ್ದೀನಿ ಎಲ್ಲ ಕಡೆ ಯೂಟ್ಯೂಬ್ ಅಲ್ಲಿ ಬೇರೆ ಕಡೆ ಎಲ್ಲ ಹತ್ತು ಜನ ಕೇಳಿದಾಗ ಒಂಬತ್ತು ಜನ ಡಾಕ್ಟರ್ ಮಂಜುನಾಥ್ ಅವ್ರಿಗೆ ಓಟ್ ಹಾಕ್ತೀವಿ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಎಷ್ಟೇ ಹಣ ಖರ್ಚು ಮಾಡ್ಬೋದು, ಆದ್ರೆ ಹಣ ಯಾವತ್ತೂ ಕೂಡ ಮುಖ್ಯ ಆಗಲ್ಲ ಚುನಾವಣೆ.
ನಾವೆಲ್ಲ ಮಂಡ್ಯ ಚುನಾವಣೆ ನೋಡಿದ್ವಿ. ಅದೇ ರೀತಿ ಈ ಸಲ ಗ್ರಾಮಾಂತರ ಚುನಾವಣೆ ಕೂಡ ಆಗ್ತದೆ. ಈ ಗ್ರಾಮಾಂತರ ಚುನಾವಣೆಯಲ್ಲಿ ನೂರಕ್ಕೆ ನೂರು ನಮ್ಮ ಡಾಕ್ಟರ್ ಮಂಜುನಾಥ್ ಅವ್ರು ಗೆಲ್ಲೋದ್ರಲ್ಲಿ ಯಾವುದೇ ರೀತಿಯಾದಂತ ಅನುಮಾನ ಇಲ್ಲ. ಎಲ್ಲರೂ ಕೂಡ ತಮಗೆ ಗೊತ್ತಿರೋಂಥವ್ರು. ಮತ್ತು ಬೆಂಗಳೂರಲ್ಲಿ ತುಂಬಾ ಜನ ಟ್ಯಾಕ್ಸಿ ಓಡಿಸೋಂಥವ್ರು, ಆಟೋ ಓಡಿಸೋಂಥವ್ರು, ಮತ್ತೆ ಇಲ್ಲಿ ಕೆಲಸ ಮಾಡುವಂಥವ್ರು, ಮತ್ತೆ ಇಲ್ಲಿ ಬಂದು ವಾಸ ಇರೋಂಥವ್ರು, ಬಿಸ್ನೆಸ್ ಮಾಡುವಂಥವ್ರು ತುಂಬಾ ಜನ ಇದ್ದಾರೆ. ಅವರೆಲ್ಲರೂ ಕೂಡ ಒಂದು ದೊಡ್ಡ ಇನ್ಫ್ಲೂಯೆನ್ಸ್ ಅನ್ನ ನಾವು ಕನಕಪುರ, ಮಾಗಡಿ, ಜ ಚನ್ನಪಟ್ಟಣ ಎಲ್ಲ ಕಡೆ ನಾವು ಮಾಡ್ಬೇಕಾಗಿದೆ. ಬೆಂಗಳೂರು ಸೌತು, ಆನೇಕಲ್ಲು, ರಾಜರಾಜೇಶ್ವರಿ ನಗರ ಇವೆಲ್ಲ ಕಡೆ ಒಟ್ಟಾಗಿ ಕೆಲಸ ಮಾಡಿದ್ರೆ ನಿಜವಾಗ್ಲೂ ನೂರಕ್ಕೆ ನೂರು ಅತಿ ಹೆಚ್ಚು ಮತಗಳ ಅಂತರದಿಂದ ಅವ್ರು ಗೆಲ್ತಾರೆ. ನಿಮ್ಮ ಆಶೀರ್ವಾದ ಇರ್ಲಿ. ಇವತ್ತು ಡಾಕ್ಟರ್ ಮಂಜುನಾಥ್ ಅವ್ರು ನಾನೇ ನಿಮ್ಮ ಮನೆಗೆ ಬರ್ತೀವಿ ಅಂತ ಹೇಳಿದೆ, ಮಂಜಣ್ಣ ಇಲ್ಲ ಇಲ್ಲ ಸತೀಶ್ ಕರಿತೀನಿ ಅಂತ ಹೇಳಿದ್ರು. ತುಂಬಾ ಸಂತೋಷ ಆಗಿದೆ ಸರ್ ತಾವು ಬಂದಿದ್ದಕ್ಕೆ. ನಮ್ಗೆ ನಾವು ಹೃದಯಪೂರ್ವಕ ಸ್ವಾಗತವನ್ನ ಕೋರ್ತಾ.
ಬೊಮ್ಮನಹಳ್ಳಿ ಕ್ಷೇತ್ರದ ಶಾಸಕರಾದಂಥ ಸತೀಶ್ ರೆಡ್ಡಿಯವರು ಅವ್ರದ್ದು ಈ ಭಾಗದಲ್ಲಿ ಆನೇಕಲ್, ಬೇಗೂರು ಹೋಬಳಿ ಈ ಬಾರ್ಡ್ರು ಏನಿದೆ ಈ ಭಾಗದಲ್ಲಿ ಬೆಂಗಳೂರು ದಕ್ಷಿಣ ತಾಲೂಕು, ಆನೇಕಲ್ ತಾಲೂಕಲ್ಲಿ ಅವ್ರದ್ದೇ ಅಂತ ಒಂದು ಶಕ್ತಿ ಇದೆ. ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಡಾಕ್ಟರ್ ಮಂಜಣ್ಣವರು ಗೆಲ್ಲೋದಂತೂ ಖಚಿತ. ಬೆಂಗಳೂರು ದಕ್ಷಿಣ ತಾಲೂಕಿಂದ ಇಲ್ಲಿ ಮೊನ್ನೆ ನಾವು ಮೀಟಿಂಗ್ ಮಾಡಿದ್ವಿ. ಮೊನ್ನೆ ಅಶೋಕ್ ಸಾರ್ ಮನೆಯಲ್ಲಿ ಕುಮಾರಣ್ಣವರು, ಅಶೋಕಣ್ಣವರು, ಮುನಿರತ್ನ ನಾಯ್ಡು ಅವರು, ನಮ್ಮ ನಾರಾಯಣ ಸ್ವಾಮಿ ಅವರು, ಕೃಷ್ಣಪ್ಪ ಅವರು, ಅವತ್ತು ಈ ಅಪ್ಪ ಇರ್ಲಿಲ್ಲ. ಇಲ್ಲಿ ಆನೇಕಲ್ ತಾಲೂಕಿಗೆ ನಮ್ಮ ನಾರಾಯಣ ಸ್ವಾಮಿ ಅವ್ರನ್ನ, ಸತೀಶ್ ಅಣ್ಣವ್ರನ್ನ, ಅದರಲ್ಲಿ ನನ್ನ ಸೇರಿಸಿ ಅಲ್ಲಿ ಅಬ್ಸರ್ವರ್ ಆಗಿ ಸಮನ್ವಯ ಸಮಿತಿಯಲ್ಲಿ ಹಾಕಿದ್ದಾರೆ ಈ ಅಪ್ಪನನ್ನು. ಬೆಂಗಳೂರು ದಕ್ಷಿಣ ತಾಲೂಕಲ್ಲೂ ತುಳಸಿ ಮುನಿರಾಜು ಅವ್ರನ್ನ, ಕೃಷ್ಣಪ್ಪ ಅವ್ರನ್ನ ನಮ್ಮನ್ನು ಹಾಕಿದ್ದಾರೆ. ಮುಖ್ಯವಾಗಿ ಈ ಅಪ್ಪ ಸ್ವಲ್ಪ ಇಂಟ್ರೆಸ್ಟ್ ತಗೊಂಡ್ರೆ ಈ ಅಪ್ಪನ ಕೈಯಲ್ಲಿ ಕಮ್ಮಿ ಅಂದ್ರೂ ಒಂದು ಹದಿನೈದು ಸಾವಿರ ಓಟ್ ಹಾಕ್ಸೋ ಶಕ್ತಿ ಇದೆ ನಮ್ಮ ಭಾಗದಲ್ಲಿ. ಸತೀಶ್ ರೆಡ್ಡಿ ಅವರು ಹಲವಾರು ವಿಚಾರಗಳಲ್ಲಿ ನಾನು ಸಹಾಯ ಮಾಡಿದ್ದೀನಿ ಈ ಅಪ್ಪನಿಗೆ, ಬಿಟ್ಕೊಡಿಲ್ಲ. ಅದು ಅವ್ರಿಗೆ ಗೊತ್ತು, ನನ್ಗೆ ಗೊತ್ತು ಪರ್ಸ್ನಲಿ ಒಂದು ಹದಿನೈದು ವರ್ಷಗಳಿಂದ. ಅದರಿಂದ ಇವತ್ತು ಅವಕಾಶ ಸಿಕ್ಕಿದೆ. ಆ ಋಣವನ್ನು ತೀರಿಸ್ಕೊಳ್ಳೋ ಅವಕಾಶ ನಮ್ಮ ಸತೀಶ್ ರೆಡ್ಡಿ ಅವ್ರಿಗೆ ಸಿಕ್ಕಿದೆ. ಕಾಯ ವಾಚ ಮನಸ ಏನ್ ನೀವು ಈ ಕಡೆ ದುಡಿತಾ ಇದ್ದೀರಾ, ಈ ಭಾಗದಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ತಗೊಂಡ್ರೆ ನಿಮ್ಮ ಆಶೀರ್ವಾದದಿಂದ ಈ ಅಪ್ಪ ಗೆಲ್ಲೋದಂತೂ ಖಚಿತ. ಕೇಂದ್ರದಲ್ಲಿ ಹೆಲ್ತ್ ಮಿನಿಸ್ಟರ್ ಟಿಕೆಟ್ ಕೊಟ್ಟಿಲ್ಲ, ಮುಂದೆ ಹೆಲ್ತ್ ಮಿನಿಸ್ಟರ್ ಆಗಿದ್ರು ಕ್ಯಾಬಿನೆಟ್ ಅಲ್ಲಿ. ಯಾಕೆಂದ್ರೆ ಅವೆಲ್ಲ ಶುಭ ಸೂಚನೆ ಏನೋ ಮಂಜಣ್ಣನ್ ಮಾಡ್ತಾರೆ ಅಂದ್ಬಿಟ್ಟು ಏನೋ.
ಅದರಿಂದ ನಮ್ಮ ರಾಜ್ಯಕ್ಕೆ ಒಳ್ಳೇದಾಗುತ್ತೆ, ದೇಶಕ್ಕೆ ಒಳ್ಳೇದಾಗುತ್ತೆ. ಸತೀಶ್ ಅಣ್ಣವರಂತವ್ರು ಹೋಗಿ, ಯಾಕಂದ್ರೆ ಅಮಿತ್ ಶಾ ಅವರು ಸಾಹೇಬ್ರ ಹತ್ರ ಚೆನ್ನಾಗಿದ್ದಾರೆ, ನರೇಂದ್ರ ಮೋದಿ ಸಾಹೇಬ್ರ ಹತ್ರ ಚೆನ್ನಾಗಿದ್ದಾರೆ ದೊಡ್ಡವರು. ಅಲ್ಲಿಂದ ಸಾವಿರಾರು ಕೋಟಿ ಫಂಡನ್ನು ತಗೊಂಬಂದು ಈ ಭಾಗದಲ್ಲಿ ಎಂ ಎಲ್ ಎಗಳಿಗೆಲ್ಲ ಫಂಡ್ ಕೊಟ್ಟು ಅಭಿವೃದ್ಧಿ ಕೆಲಸಗಳು ಮುಂದೂಡ್ತವೆ. ನಮ್ಮ ಪಕ್ಷದ ಕಾರ್ಯಕರ್ತರು, ಪಕ್ಷದ ಮುಖಂಡರುಗಳು ಎಲ್ಲರೂ ಬೆಳೀತಾರೆ. ಏನು ಈ ಭಾಗದಲ್ಲಿ ನಮ್ಮ ಸತೀಶ್ ರೆಡ್ಡಿ ಅವರು, ನಾರಾಯಣ ಸ್ವಾಮಿ ಅವರು ಮತ್ತೆ ಕೃಷ್ಣಪ್ಪ ಅವರು, ಇವರ ನೇತೃತ್ವದಲ್ಲಿ ಮಾನ್ಯ ನಮ್ಮ ಡಾಕ್ಟರ್ ಮಂಜಣ್ಣ ಅವ್ರನ್ನ ಗೆಲ್ಸ್ಕೊಡ್ತೀರಾ? ಆ ನಂಬಿಕೆ ನಮ್ಮಲ್ಲಿದೆ. ಆನೇಕಲ್ ತಾಲೂಕಿಂದ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಲೀಡರ್ ಗೆಲ್ತಾರೆ ಅಂತೇಳಿ ಮಾಹಿತಿ ಬಂದಿದೆ. ಬೆಂಗಳೂರು ದಕ್ಷಿಣ ತಾಲೂಕಲ್ಲಿ ಅಶ್ವಥ್ ನಾರಾಯಣ ಅವರು ಖರ್ಚು ಮಾಡಲಿಲ್ಲ, ಬೂತ್ ಏಜೆಂಟ್ ಹಾಕಿಲ್ಲ, ಯಾರು ಅಂತ ಗೊತ್ತಿರ್ಲಿಲ್ಲ ಅಶ್ವಥ್ ನಾರಾಯಣ ಅವ್ರ ಕ್ಯಾಂಡಿಡೇಟು. ಅಂತ ಸಮಯದಲ್ಲಿ ಸಮಯದಲ್ಲೂ ಐವತ್ತು ಸಾವಿರ ಲೀಡರ್ ಕೊಟ್ಟಿದ್ದಾರೆ, ಐವತ್ತು ಸಾವಿರ ಮತ್ ಲೀಡರ್ ಕೊಟ್ಟಿದ್ದಾರೆ ಎಲ್ಲಿ ಬೆಂಗಳೂರು ದಕ್ಷಿಣ ತಾಲೂಕಲ್ಲಿ. ಇವತ್ತು ಪರಿಸ್ಥಿತಿಯಲ್ಲಿ ಇಂಥ ಘಟಾನುಘಟಿಗಳೆಲ್ಲ ಇದ್ಕೊಂಡು, ಅದರಲ್ಲೂ ಅಮಿತ್ ಶಾ ಅಮಿತ್ ಶಾ ಸಾಹೇಬರು ಪರ್ಸನಲ್ ತಗೊಂಡವ್ರೆ. ಇವತ್ತು ನಾಲ್ಕೂವರೆಗೆ ಚನ್ನಪಟ್ಟಣಕ್ಕೆ ಬರೋರಿದ್ದಾರೆ ಮಂಜಣ್ಣವ್ರ ಕಾನ್ಸ್ಟಿಟ್ಯೂನ್ಸಿಗೆ. ನಿಮ್ ಮುಂದಿನ ದಿನಗಳಲ್ಲಿ ಪ್ರೈಮ್ ಮಿನಿಸ್ಟರ್ ಬರೋರಿದ್ದಾರೆ ರಾಮನಗರಕ್ಕೆ, ಒಂದ್ ಐದು ಲಕ್ಷ ಜನ ಸೇರಿಸಿ ಅವ್ರು ರೆಡಿ ಇದ್ದಾರೆ. ಯಾಕಂದ್ರೆ ಅಶೋಕ್ ಅಣ್ಣವ್ರು ಹೇಳಿದ್ದಾರೆ, ದೇವೇಗೌಡರು ಸಾಹೇಬ್ರು ಹೇಳಿದ್ರೆ ಪ್ರೈಮ್ ಮಿನಿಸ್ಟರ್ ಸಾಹೇಬ್ರು ಬರೋರಿದ್ದಾರೆ ಅಂತ. ಮೊನ್ನೆ ಮೀಟಿಂಗ್ ಅಲ್ಲಿ ಅವ್ರ ಮನೇಲಿ ಕುತ್ಕೊಂಡು ನಾವು ಮಾತಾಡಿದ್ವಿ. ಮುಂದಿನ ದಿನಗಳಲ್ಲಿ ನೂರಕ್ಕೆ ನೂರು ಇವರೇನೇ ತಿಪ್ಪರ್ಲ ಹಾಕಿದ್ರು, ಇವರೇನೇ ಪ್ರಯತ್ನ ಮಾಡಿದ್ರು, ಸತ್ಯಮೇವ ಜಯತೆ, ಒಳ್ಳೆಯದೇ ಉಳಿಯೋದು, ಅಸತ್ಯ ಯಾವತ್ತು ಉಳಿಯಲ್ಲ. ಧರ್ಮ ಅಧರ್ಮ ಇವೆರಡರಲ್ಲಿ ಧರ್ಮನೇ ಕಾಯೋದು. ತಾತ್ಕಾಲಿಕ ಅಧರ್ಮ ಇರಬಹುದು, ಶಾಶ್ವತವಾಗಿ ಉಳಿಯೋದು ಅಂದ್ರೆ ಧರ್ಮ. ದಯವಿಟ್ಟು ಡಾಕ್ಟರ್ ಮಂಜಣ್ಣ ಅವರು ಏನು ಈ ಕಾನ್ಸ್ಟಿಟ್ಯೂನ್ಸಿ ಎಲ್ಲ ಇಡೀ ಕರ್ನಾಟಕದಲ್ಲಿ ಎಪ್ಪತ್ತೈದು ಲಕ್ಷ ಜನಕ್ಕೆ ರೋಗಿಗಳಿಗೆ ಚಿಕಿತ್ಸೆಯನ್ನು ಕೊಟ್ಟಿದ್ದಾರೆ. ಹಾರ್ಟ್ ಆಪರೇಷನ್ಗಳನ್ನ ಹಲವಾರು ಆಪರೇಷನ್ಗಳು ಮಾಡಿದ್ದಾರೆ. ಈ ಆನೇಕಲ್ ತಾಲೂಕು, ಬೆಂಗಳೂರು ದಕ್ಷಿಣ ತಾಲೂಕು, ಸಿಟಿ ಇರ್ಬೋದು, ಬೊಮ್ಮನಹಳ್ಳಿ ಲಿಮಿಟ್ಸ್ ಇರ್ಬೋದು, ಯಾರೇ ಹೋದ್ರು, ಯಾವ ಸಮಾಜದವ್ರು ಹೋದ್ರು ಅವ್ರ ಕೈ ಬಿಡ್ಲಿಲ್ಲ. ಹೇಳ್ಕೊಂಡು ಹೋದ್ರೆ ಜಾಸ್ತಿ ಹೊತ್ತಾಗುತ್ತೆ. ಯಾಕಂದ್ರೆ ಈಗ ಅಮಿತ್ ಶಾ ಸಾಹೇಬರು ಕರೀತಾವ್ರೆ, ನಾನಿಲ್ಲ ನಮ್ಮ ಸತೀಶ್ ಅಣ್ಣವ್ರ ಮನೆಗೆ ಹೋಗ್ಬೇಕು, ಆ ಅಪ್ಪನ ಹತ್ರ ಹೋದ್ರೆ ಒಂದ್ ಹದಿನೈದು ಇಪ್ಪತ್ತು ಸಾವಿರ ಓಟ್ ಸಿಗ್ತದೆ ನಮ್ಗೆ, ಆ ಅಪ್ಪನು ಕಾದ್ಕೊಂಡಿದ್ದಾರೆ, ನನ್ಗೊಂದ್ ಎರಡ್ ಸತಿ ಕರೆದ್ರು, ಇಲ್ಲ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿದೆ, ನಡಿಯೋಣ ಹೋಗೋಣ ಅಂತೇಳಿ ಮನೆ ಹತ್ರ ಜನ ತುಂಬಿಕೊಂಡಿದ್ರು, ಅಂತದ್ದು ಬಿಡ್ಲಿಲ್ಲ. ಅನ್ಸಕ್ನಿಗೆ ಹೇಳಿ ಅಕ್ಕ ಕಳ್ಸ್ಕೊಟ್ರಕ್ಕ ಅಂತ ದೇವ್ರ ಮನೇಲಿ ಇದ್ರೂ ಬಿಡ್ಲಿಲ್ಲ, ನಾನು ಕರ್ಕೊಂಡು ನೋಡ್ ಬಂದೆ, ಯಾಕಂದ್ರೆ ಟೈಮ್ ಆಗೋಗುತ್ತೆ ಅಂತ. ದಯವಿಟ್ಟು ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಕೃಪೆ ಮಂಜಣ್ಣ ಮೇಲೆ ಇರ್ಲಿ. ಅವರು ಗೆಲ್ತಾರೆ ನಿಮ್ಮ ಆಶೀರ್ವಾದದಿಂದ. ಒಂದು ಎರಡು ಎರಡೂವರೆ ಲಕ್ಷ ಲೀಡರ್ ಗೆಲ್ಬಹುದು ಅಂತೇಳಿ ನಮ್ಮಲ್ಲಿ ಅನಿಸಿಕೆ. ಯಾಕಂದ್ರೆ ಗೆದ್ದ ಮೇಲೆ ಇದು ಪರಂಪರೆ, ಇನ್ನು ಶತಮಾನಗಳಲ್ಲೂ ಇವರೇ ಕಂಟಿನ್ಯೂಷನ್ ಆಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಇರ್ತಾರೆ, ಮಂತ್ರಿ ಆಗ್ತಾರೆ. ಅವಕಾಶ ನಾವು ಕಳ್ಕೊಳೋದು ಬೇಡ ಅಂತ ಹೇಳ್ತಾ ನಾನು ಎರಡು ಮಾತೇಳಿ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಬೊಮ್ಮನಹಳ್ಳಿ ಶಾಸಕರಾದಂಥ ಮತ್ತು ಆತ್ಮೀಯರಾದಂಥ ಸತೀಶ್ ರೆಡ್ಡಿ ಅವರೇ, ಗೊಟ್ಟಿಗೆರೆ ಮಂಜಣ್ಣ ಅವರೇ, ಶ್ರೀನಿವಾಸ್ ಅವರೇ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಆನೇಕಲ್ಲು ಮತ್ತು ಬೆಂಗಳೂರು ದಕ್ಷಿಣ ತಾಲೂಕು ವಿಧಾನಸಭಾ ಕ್ಷೇತ್ರದ ಮುಖಂಡರುಗಳೇ, ಪ್ರತಿಯೊಬ್ಬ ಕಾರ್ಯಕರ್ತನೂ ಮುಖಂಡರುಗಳೇ, ಪ್ರತಿಯೊಬ್ಬ ಕಾರ್ಯಕರ್ತನೂ ಕೂಡ ಒಬ್ಬ ಲೀಡರ್ ಅಂತಲೇ ಕರಿಬೇಕಾಗುತ್ತೆ. ಸೊ ಅದರಿಂದ ಸೊ ಎಲ್ಲರ ಹೆಸರನ್ನು ಹೇಳಕ್ಕಾಗೋದಿಲ್ಲ. ಸೊ ಹೀಗಾಗಿ ಈಗಾಗಲೇ ಈಗ ನಾವು ಚುನಾವಣೆ ಪ್ರಕ್ರಿಯೆಯಲ್ಲಿ ತೊಡಗಿದ್ದೇವೆ. ಪ್ರಾಥಮಿಕವಾಗಿ ಇವತ್ತು ಬಿಜೆಪಿ ಮತ್ತು ಜೆ ಡಿ ಎಸ್ ಕಾರ್ಯಕರ್ತರ ಸಭೆಗಳಾಗಿದೆ. ಈಗ ಮುಂದಿನ ಇಪ್ಪತ್ನಾಲ್ಕು ದಿನ ಏನಿದೆ ಇದು ಬಹಳ ಮುಖ್ಯವಾದದ್ದು. ಇವಾಗೆಲ್ಲ ಯಾಕೆಂದ್ರೆ ನಿಜವಾದ ಪರೀಕ್ಷೆ ಆಗೋದು ಇಪ್ಪತ್ತಾರನೇ ತಾರೀಕು. ಸೊ ಇವಾಗೆಲ್ಲ ಓದ್ತಾ ಇದ್ದೀವಿ ಈ ಚುನಾವಣೆಗೆ. ಸೊ ಬಹಳ ಜಾ ಇದು ಹೈ ವೋಲ್ಟೇಜ್ ಕ್ಷೇತ್ರ ಅಂತ ಎಲ್ಲರಿಗೂ ಗೊತ್ತಿದೆ. ಈಗ ಬೇರೆ ಬೇರೆ ಏನು ಮಾಡ್ತಾರೆ ಅದು ಎಲ್ಲ ನಾನೇನು ಬಿಡಿಸಿ ಹೇಳೋ ಅವಶ್ಯಕತೆ ಇಲ್ಲ. ಆದರೆ ನೀವೆಲ್ಲ ಒಂದು ಸೈನಿಕರಂತೆ, ಕಾರ್ಯಕರ್ತರು ಸೈನಿಕರಂತೆ ನಿಂತು ಮತಗಳು ಹೆಚ್ಚಾಗಬೇಕು. ಯಾಕೆಂದ್ರೆ ಗ್ರಾಮೀಣ ಭಾಗದಲ್ಲಿ ಸಾಮಾನ್ಯವಾಗಿ ಮತಗಳ ಪರ್ಸೆಂಟೇಜ್ ತುಂಬಾ ಜಾಸ್ತಿ ಆಗುತ್ತೆ. ಇಲ್ಲಿ ನಗರ ಪ್ರದೇಶದಲ್ಲಿ ವೋಟ್ ಹಾಕ್ಬೇಕು ಅಂತ ಮನ್ಸಿದ್ರು ಕೂಡ ಎಷ್ಟೋ ಜನ ಮನೆಯಲ್ಲೇ ಉಳಿದು ಬಿಡ್ತಾರೆ ಅವತ್ತು. ಸೊ ಈ ಸಂದರ್ಭದಲ್ಲಿ ಕಾರ್ಯಕರ್ತರು ಹೋಗಿ ಅಪಾರ್ಟ್ಮೆಂಟ್ಗಳಾಗ್ಬೋದು ಅಥವಾ ಅವರ ಸುತ್ತಮುತ್ತ ಇರತಕ್ಕಂಥ ಮನೆಗಳಾಗ್ಬೋದು, ಹೆಚ್ಚು ಹೆಚ್ಚು ಮತಗಳನ್ನ ಹಾಕ್ಬೇಕು. ಯಾಕೆಂದ್ರೆ ಆರ್ ಆರ್ ಕ್ಷೇತ್ರ ಆಗ್ಬೋದು ಅಥವಾ ಬೆಂಗಳೂರು ದಕ್ಷಿಣ ಆಗ್ಬೋದು ಅಥವಾ ಆನೇಕಲ್, ಆನೇಕಲ್ಲೂ ಅದು ನಗರ, ಯಾಕೆಂದ್ರೆ ಅರ್ಧ ಆನೇಕಲ್ಲು ಬೆಂಗಳೂರು ನಗರಕ್ಕೆ ಸೇರುತ್ತೆ ಇವಾಗ ಹೆಚ್ಚು ಕಡಿಮೆ. ಸೊ ಹೀಗಾಗಿ ಇದು ಬಹಳ ಮಹತ್ವದ ಚುನಾವಣೆ. ಯಾಕೆಂದ್ರೆ ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ ಇದು ಮೂರನೇ ಚುನಾವಣೆ ಆಗಿದೆ, ಹ್ಯಾಟ್ರಿಕ್ ಚುನಾವಣೆ ಅಂತ ಏನ್ ಹೇಳ್ತೀವಿ. ಸೊ ತಾವೆಲ್ಲ ಈ ಹ್ಯಾಟ್ರಿಕ್ ಗೆಲುವಿಗೆ, ಯಾಕೆಂದ್ರೆ ಮೋದಿ ಅವರ ಸಂದೇಶ ಕೂಡ ಹಾಗೆ ಇದೆ. ನನಗೆ ಈ ಇವತ್ತು ಬಿಜೆಪಿ ಆ ಲೋಕಸಭಾ ಸದಸ್ಯರ ಸಂಖ್ಯೆ ನನಗೆ ನಾನೂರು ಬೇಕು ಅಂತ ಅವರು ಒಂದು ಮನವಿಯನ್ನ ಮಾಡಿದ್ದಾರೆ. ತಮ್ಮೆಲ್ಲರ ಸಹಕಾರದಿಂದ, ತಮ್ಮೆಲ್ಲರ ಆಶೀರ್ವಾದದಿಂದ ಈ ನಾನೂರು ಬಿಜೆಪಿ ಲೋಕಸಭಾ ಸದಸ್ಯರ ಪಟ್ಟಿಯಲ್ಲಿ ನನ್ನ ಹೆಸರು ಇರುತ್ತೆ ಅಂತ ನನ್ಗೆ ಆತ್ಮವಿಶ್ವಾಸ ಇದೆ. ಈಗಾಗಲೇ ಸತೀಶ್ ರೆಡ್ಡಿ ಅವರು ಆಲ್ರೆಡಿ ಮನ್ ಅವರೇ ಮನಬಿಚ್ಚಿ ಮಾತಾಡಿದ್ದಾರೆ. ಯಾಕೆಂದ್ರೆ ಅವ್ರ ಜವಾಬ್ದಾರಿ ಬೆಂಗಳೂರು ದಕ್ಷಿಣ ಕ್ಷೇತ್ರ, ಅದ್ರ ಜೊತೆಗೆ ಬೆಂಗಳೂರು ಗ್ರಾಮಾಂತರ, ಅದರಲ್ಲೂ ಆನೇಕಲ್ಲು ಮತ್ತು ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರ ಏನಿದೆ ಅದರಲ್ಲೂ ಕೂಡ ಅವರ ಶಕ್ತಿ ಇದೆ, ಅವರ ಎಲ್ಲ ಅವರ ಅನುಯಾಯಿಗಳಿದ್ದಾರೆ, ಅವರ ಅವರ ಸ್ನೇಹಿತರಿದ್ದಾರೆ. ಈಗೆಲ್ಲ ಇದನ್ನ ನಾವು ಇದು ಮಾಡ್ಕೋಬೇಕು. ಯಾಕೆಂದ್ರೆ ಇವತ್ತು ಭವಿಷ್ಯವನ್ನ ಬದಲಾಯಿಸುವ ಶಕ್ತಿ ನಿಮ್ಮಲ್ಲಿದೆ, ಇತಿಹಾಸವನ್ನ ಬರೆಯುವ ಶಕ್ತಿ ತಮ್ಮಲ್ಲಿದೆ. ಹೀಗಾಗಿ ನನ್ನ ಮೂವತ್ತೈದು ವರ್ಷ ದೀರ್ಘಾವಧಿ ಹೃದ್ರೋಗ ತಜ್ಞನಾಗಿ ಕೆಲಸ ಮಾಡತಕ್ಕಂಥ ಸಂದರ್ಭದಲ್ಲಿ ಹದಿನೆಂಟು ವರ್ಷ ನಾನು ನಿರ್ದೇಶಕನಾಗಿ ಕೆಲಸ ಮಾಡಿದ್ದೇನೆ. ಸುಮಾರು ಎಪ್ಪತ್ತೈದು ಲಕ್ಷ ರೋಗಿಗಳ ಚಿಕಿತ್ಸೆ ಮಾಡಿದ್ದೇವೆ. ಅದು ಓಕೆ, ಅದು ಅದ್ರ ಬಗ್ಗೆ ನಾನು ಹೇಳಕ್ ಹೋಗೋದಿಲ್ಲ. ಆದ್ರೆ ನನ್ನ ತತ್ವ ಸಿದ್ಧಾಂತ ನಾನೇ ಹುಟ್ಟು ಹಾಕಿಕೊಂಡ ಮತ್ತು ನಾನೇ ಪಾಲಿಸಿದಂಥ ಮೂರು ಘೋಷವಾಕ್ಯಗಳು ನಿಮಗೆಲ್ಲ ಗೊತ್ತಿದೆ. ಚಿಕಿತ್ಸೆ ಮೊದಲು, ಹಣ ಪಾವತಿ ನಂತರ, ಕಡತಕ್ಕಿಂತ ಪ್ರಾಣಗಳು ಮುಖ್ಯ. ಹಾಗೆಯೇ ಮೂರನೇದಾಗಿ ಮಾನವೀಯತೆಗೆ ಮೊದಲ ಆದ್ಯತೆ. ನನ್ನ ಗಮನಕ್ಕೆ ಬಂದಂಥ ಈ ಲಕ್ಷಾಂತರ ರೋಗಿಗಳನ್ನ ಚಿಕಿತ್ಸೆ ಕೊಡತಕ್ಕಂಥ ಸಂದರ್ಭದಲ್ಲಿ ಆ, ನನ್ನ ಗಮನಕ್ಕೆ ಬಂದಂಥ ಒಬ್ಬನೇ ಒಬ್ಬ ರೋಗಿಯನ್ನು ಹಣಕ್ಕೋಸ್ಕರ ನಾವು ವಾಪಸ್ ಕಳಿಸಿಲ್ಲ ಚಿಕಿತ್ಸೆ ಇಲ್ದೇನೆ. ನಾನು ಮೊದಲಿಂದಲೂ ಅಷ್ಟೇ, ನಾನು ನಿರ್ದೇಶಕನ ಆದ್ರೂ ಕೂಡ ಜನಸಾಮಾನ್ಯರ ಜೊತೆನೇ ಇದ್ದೇನೆ, ಬಡವರ ಜೊತೆನೇ ಇದ್ದೇನೆ. ಅದರಲ್ಲೂ ನನಗೆ ಮಧ್ಯಮ ವರ್ಗದವರು, ಬಡವರು ಅಂದ್ರೆ ಬಹಳ ಪ್ರೀತಿ. ಮೊದಲಿಂದ ಕಾಳಜಿ, ಕರುಣೆ, ಪ್ರೀತಿ ಮೂರನ್ನು ಕೂಡ. ಯಾಕೆಂದ್ರೆ ಈ ರೀತಿ ಕೆಲಸ ಮಾಡಿದ್ದೇವೆ. ಹೀಗಾಗಿ ಅನುದಾನ ಅನುದಾನ ಅಂತ ಹೇಳ್ತೀವಿ ನಾವು. ಓ, ನಮ್ಗೆ ಅಷ್ಟು ಅನುದಾನ ಬೇಕು, ಇಷ್ಟು ಅನುದಾನ ಬೇಕು. ಅನುದಾನ ಅನುದಾನ ಬೇಕು ಸರಿ, ಅನುದಾನ ಅಷ್ಟೇ ಮುಖ್ಯ ಅಲ್ಲ, ಅನುಷ್ಠಾನ ಮುಖ್ಯ. ಎಷ್ಟೋ ಕಡೆ ಸುಮ್ಮನೆ ನಾವು ಆ, ಈ ಗ್ರಾಂಟ್ಸ್ ರಿಲೀಸ್ ಮಾಡಿದೀವಿ ಮಾಡಿದೀವಿ ಅಂತಾರೆ, ಅದರಲ್ಲಿ ಎಷ್ಟು ಸಮರ್ಪಕವಾಗಿ ಬಳಕೆಯಾಗಿದೆ ಅನ್ನೋದು ಮುಖ್ಯ. ನಂತರ ಈ ದೇಶದಲ್ಲಿ ಹಲವಾರು ಸುಧಾರಣೆಗಳು ಬೇಕಾಗಿದೆ, ಹಲವಾರು ಕ್ಷೇತ್ರಗಳಲ್ಲಿ ಸುಧಾ ಸೊ ಹೀಗಾಗಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಆ, ಹೇಳ್ತೇನೆ. ಸೊ ಇವತ್ತು ನರೇಂದ್ರ ಮೋದಿ ಅವರ ಸರ್ಕಾರ ಇಲ್ಲಿ ದೇವೇಗೌಡರ ಅವಧಿಯಲ್ಲಿ, ಕುಮಾರಸ್ವಾಮಿಯವರ ಅವಧಿಯಲ್ಲಿ, ಯಡಿಯೂರಪ್ಪನವರ ಅವಧಿಯಲ್ಲಿ ಏನೇನು ಕೆಲಸ ಆಗಿದೆ ಅದೆಲ್ಲ ಹೇಳ್ಬೇಕು ಹೇಳ್ಬೇಕಾಗತ್ತೆ. ಇವತ್ತು ಐದು ಕೆ ಜಿ ಅಕ್ಕಿ ಕೊಡ್ತಾ ಇರೋದು ಕೇಂದ್ರ ಸರ್ಕಾರ, ಅಂದ್ರೆ ಅದು ರಾಜ್ಯ ಸರ್ಕಾರ ಕಳಿಸ್ಕೊಡ್ತಾ ಇದೆ, ಬಟ್ ಕೊಡ್ತಾ ಇರೋದು ಅದು. ಸೊ ಇವತ್ತು ಆ, ಇವು ನೋಡ್ಬೋದು, ಕೋವಿಡ್ ಸಂದರ್ಭದಲ್ಲಿ ನರೇಂದ್ರ ಮೋದಿ ಅವರ ಸರ್ಕಾರ ಇನ್ನೂರು ಕೋಟಿ ಲಸಿಕೆಯನ್ನ ನಮ್ಮ ಸ- ನಮ್ಮ ಎಲ್ಲಾ ಭಾರತೀಯರಿಗೆ ಕೊಟ್ಟರು, ಹದಿನೆಂಟು ವರ್ಷಕ್ಕೆ ಮೇಲ್ಪಟ್ಟವ್ರಿಗೆ. ಆ ನಿರ್ಧಾರವನ್ನ ಕೊಡ್ ಮಾಡದೇ ಇದ್ದಿದ್ರೆ ಬಹುಶಃ ಇದರಲ್ಲಿ ಎಷ್ಟು ಜನ ಇರ್ತಿದ್ವೋ ಇಲ್ವೋ, ಮೇಲಿದ್ದವ್ರು ಎಷ್ಟು ಜನ ಇರ್ತಿದ್ರು, ಕೆಳಗಿದ್ದವ್ರು ಎಷ್ಟು ಜನ ಇರ್ತಿದ್ರು. ಹೀಗಾಗಿ ಹಲವಾರು ಸುಧಾರಣೆ ಆಗಿದೆ ಇವತ್ತು. ಬೇಕಾದ್ರೂ ಪಟ್ಟಿ ತುಂಬಾ ದೊಡ್ಡದಿದೆ, ನಿಮ್ಗೆಲ್ಲ ಗೊತ್ತಿದೆ. ಇವತ್ತು ಉಜ್ವಲ್ ಸ್ಕೀಮಲ್ಲೇನೆ ಇವತ್ತು ನಮ್ಮ ಭಾರತ ದೇಶದಲ್ಲಿ ಸುಮಾರು ಮೂವತ್ತೇಳು ಕೋಟಿ ಜನರಿಗೆ ಗ್ಯಾಸ್ ಕನೆಕ್ಷನ್ ಆಗಿದೆ ಮತ್ತು ರೈತರಿಗೂ ಕೂಡ ಸಹಾಯ ಆಗಿದೆ. ಹೀಗಾಗಿ ಅಂದ್ರೆ ಒಬ್ಬ ದೂರದೃಷ್ಟಿ ಇರತಕ್ಕಂಥ ಒಬ್ಬ ಇದು ಡಿಸಿಷನ್, ತೀರ್ಮಾನಗಳನ್ನ ತೆಗೆದುಕೊಳ್ಳತಕ್ಕಂಥ ಒಬ್ಬ ನಾಯಕರ ನಮಗೆ ಸಿಕ್ಕಿದ್ದಾರೆ. ಅವ್ರನ್ನ ಉಳಿಸ್ಕೋಬೇಕು. ತಮ್ಮೆಲ್ಲರ ಆಶೀರ್ವಾದದಿಂದ ನನಗೆ ಸಂಸದ್ಗೆ ಕಳಿಸ್ಕೊಡಿ. ಆ, ನಾನು ನಿಮ್ ಜೊತೆ ಇರ್ತೀನಿ, ನೀವು ನಮ್ ಜೊತೆ ಇರ್ತೀರಿ. ಸೊ ಎಲ್ರಿಗೂ ನಮಸ್ಕಾರ.